ನಾನ್ ಬಿಡಿ ಸರ್, ನನ್ ಥರ್ಡ್ ಕ್ಲಾಸೇ ಇರ್ಲಿ, ಅವ್ನ್ ಒಳ್ಳೆ ಕ್ಯಾರೆಕ್ಟರ್ನವರಲ್ಲ ಆರ್ ಜನನು ಅವರು.
ಯಾಕೆ ಸಿಸ್ಟರ್?
ಅವ್ರು ಯಾಕೆ ಸರ್ ಆಗಿದ್ರು ಮದ್ವೆ, ಎರಡನೇ ಮದ್ವೆ? ಅವ್ರಿಗೆ ಜ್ಞಾನ ಇದ್ದಿಲ್ವಾ ಎರಡನೇ ಮದ್ವೆ ಆಗೋ ಟೈಮ್ನಲ್ಲಿ? ನಾನ್
ಆರು ಜನ ಹಿಂದಿಯಿಂದ ಒಬ್ರು ಬರ್ತಾರೆ, ತೆಲುಗುಯಿಂದ ಒಬ್ರು ಬರ್ತಾರೆ, ತಮಿಳಿಂದ ಒಬ್ರು ಬರ್ತಾರೆ, ಕನ್ನಡದಲ್ಲಿ ಒಬ್ರು ಬರ್ತಾರೆ, ಈ ಥರ.
ಮಾ ನಾವು ಇಲ್ಲಿಂದ ಊಟ ಮಾಡೋದು ಇಲ್ಲಿಂದ ಅಲ್ಲ ಹಿಂದಿಯಿಂದ. ಮಾ ನಾವು ಇಲ್ಲಿಂದ ಊಟ ಮಾಡೋದು ಇಲ್ಲಿಂದ ಅಲ್ಲ ಹಿಂದಿಯಿಂದ. ನಾವು ಅದನ್ನೆಲ್ಲ ಮಾಡ್ಬೇಡ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಪಾಲಿಟೆಕ್ಸ್ ಸರ್ ಯಾಕೆ ಬಂತು? ನಮ್ ಕುಮಾರಣ್ಣ ರೈತರಿಗೋಸ್ಕರ ದುಡುಕಿ ಅವ್ರು ಏನೇನ್ ಕಷ್ಟ ಪಡ್ತಾ ಇದಾರೆ ನಮ್ಗೆ ಗೊತ್ತು.
ಎಲ್ಲೋ ಈ ಧ್ವನಿನ್ ಕೇಳಿದ್ದೀನಲ್ಲ.
ಕುಮಾರಸ್ವಾಮಿ ಅಂತ ಒಳ್ಳೆ ಮನ್ಸು ಇನ್ಯಾರಿಲ್ಲ. ಅವನಾದ್ರೆ ಒಬ್ರು ಕುಟ್ಟಿದ್ದಾನೆ.
ಆಯ್ತು, ನೀವು ಇದೀರಿ ಡೈವರ್ಸ್ ಆಗದೆ ನಾನು ಮದ್ವೆ ಮಾಡಿದೀನಿ ಅಂದ್ರೆ ಐತಲ್ಲ, ಈ ಉಡುಪಿನಲ್ಲಿ ಬತ್ಲಿನಲ್ಲಿ ತಿರುಗ್ತೀನಿ ನಾನು.
ಕುಂಡಿ ಮೇ ಚರ್ಬಿ ಇದ್ರೆ ಆದರೆ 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 ಅದೇ.
ಏನ್ ಹೇಳ್ತೀನಿ ನೋಡಿ, ಚಾಲೆಂಜ್ ಆಗಿ ಹೇಳ್ತೀನಿ, ಉಡುಪಿನಲ್ಲಿ ಬತ್ಲಿನಲ್ಲಿ ತಿರುಗ್ತೀನಿ ಸರ್ ನಾನು. ನಾನು
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರ
ನಾನು ಅದೇ ಹೇಳ್ತಾ ಇದ್ದೀನಿ ಅಲ್ಲ ಸರ್, ನಾನು ಥರ್ಡ್ ಕ್ಲಾಸ್ ಸರ್. ನನ್ಗೆ ಗಂಡಸರದ ಆಸೆ ಇತ್ತು, ನನಗೆ ಮಲಗ್ಲಿಕ್ಕೆ ಒಂದ್ ಜನ ಬೇಕಿತ್ತು, ಇವನ ಹತ್ರ ಹೋಗಿದ್ದೆ ಅಂತ.
ಈಗ ಗೊತ್ತಾಯ್ತು.
ಆರು ಜನ ಗಂಡಂದಿರು ಇದ್ದಾರೆ, ಅವ್ರು ಯಾರ್ ಹೋಗ್ಲಿ, ಒಂದು ಗಂಡ ನನ್ನ ಯಾವ ದೇಹದಲ್ಲಿ ಯಾವ ಮಚ್ಚೆ ಐತೆ ಅಂತ ತೋರ್ಸ್ಲಿ ಅವ್ರು.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ರಾಜ ಹುಸೇನ್ ನನ್ಗೆ ನಲ್ವತ್ತು ಲಕ್ಷ ಹಣ ಕೊಡ್ಬೇಕು. ಅವನು ಪುತ್ರೇಶ್ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂತ. ಆ ಅವನು ನನ್ನ ಮನೆಯಲ್ಲಿ ಬಂದು ವಾರಗಟ್ಲೆ ಫೋಟೋ ತೋರಿಸ್ತೀನಿ ನಾನು ನಿಮ್ಗೆ, ಹಾಕಿ ಅದು ಸಹ ವಾರ ವಾರಗಟ್ಲೆ ನಮ್ಮ ಮನೆಯಲ್ಲಿ ಇರ್ತಾ ಇದ್ದ ಪುತ್ರೇಶ್.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? ಕಮಾನ್ ಎಂಜಾಯ್, ಬಾಯ್.